ಮಮತೆಯಿಂದಣ್ಣನನು ನೋಡಿ ಲಕ್ಷ್ಮಣನ ನಮಿಸಿದನು ಪದಕಿ ತಲೆವಾಗಿ ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆರಗಿ ಸಮರಸದಿ ನಡೆತನದ ತಿರುಗಿ ಲಕ್ಷ್ಮಣ.
ಮಮತೆ ಮಾತ್ರ ಮೂರ್ತಿವೆತ್ತಂತಿದ್ದ ಅಣ್ಣನ ಆಲಿಂಗನದಲ್ಲಿ ಕಳೆದು ಹೋದೆ ವಿಚಾರಣೆಯ ಸಭೆಯಲ್ಲಿ. ಎಲ್ಲ ಆರಂಭಕ್ಕೊಂದು ಮುಕ್ತಾಯ ಉಂಟು. ಮತ್ತೆ ಪುತ್ರಕಾಮೇಷ್ಟಿಯ ಫಲರೂಪರಾಗಿ ಉದಿಸಿ ನಿಂತವಲ್ಲಿ ರಾಮಾನುಜನೆನಿಸಿದವನ ಬದುಕಿಗೂ ಒಂದು ಮುಕ್ತಾಯ ಇಲ್ಲದಿರ್ತದೆ. ಆದರೂ ಔದಾರ್ಯ ನೋಡಿ, ಸೀತೆಯನ್ನಾದರೂ ಬಿಟ್ಟಿರ್ತೇನೆ ಅಂತ ನನ್ನ ಕೈಗೆ ಆ ಕೈ ಕಾರ್ಯವನ್ನೊಪ್ಪಿಸಿ ಕಾಡಿಗೆ ಕಳಿಸಿಕೊಟ್ಟವನು. ಮರಳಿ ಕುಶಲವರನ್ನು ತಂದು ವಾಲ್ಮೀಕಿ ಮುನಿಗಳೊಪ್ಪಿಸಿದ ಮೇಲೆ ಪ್ರತಿಜ್ಞಾಪೂರ್ವಕವಾಗಿ ಸೇರಿಕೊಳ್ಳಿ ಅಂದಾಗ ರಾಮಚಾರಿತ್ರಕ್ಕೆ ಕಳಂಕವಾಗ ಬಯಸಿದ ಸೀತಾದೇವಿ ಧರ್ಮಾರ್ಥ ಕಾಮಗಳಲ್ಲಿ ಬಿಟ್ಟಗಲದಿದ್ರೆ ನನ್ನ ಅಮ್ಮನ ಒಡಲು ನನಗೆ ಸ್ಥಳ ಕೊಡಬೇಕು ಅಂತ ಕೇಳಿದಾಗ ಭೂಮಿ ಬಾಯಿ ತೆರೆದವಳನ್ನು ನುಂಗಿತು. ಸಾಕೇತವಾಸಿಗಳು ನಿಬ್ಬೆರಗಾಗಿ ಕಂಡ್ರು. ಹೊಂದ ಬಯಸಿದ ಸೀತೆಯನ್ನು ಭೂಮಿ ನುಂಗಿದ ಕಾಲದಲ್ಲಿ ಬ್ರಹ್ಮಾಂಡವನ್ನು ಸುಡ್ತೇನೆ ಅಂತ ಕೋದಂಡವನ್ನು ಜಯವಡೆದ ರಾಮನ ಭೀಕರತೆ ಸಾಕೇತವನ್ನು ನಡುಗಿಸಿತು. ಬಿಟ್ಟನ್ನು, ಸೀತೆಯನ್ನು ಬಿಟ್ಟದ್ದನ್ನು ತಪ್ಪೆಂದವರು ಸೀತೆಯನ್ನು ಹೊಂದುವುದಕ್ಕಾಗದಾಗ ರಾಮ ಉಗ್ರನಾದದ್ದನ್ನು ನೋಡಬೇಕು. ಅವನೊಳಗೆ ಸೀತೆ ಹೇಗಿದ್ದಾಳೆ ಅಂತ ತೋರಿಸಿಕೊಡುವ ರೋಷ ಅದು. ಆದರೆ ದೇವತೆಗಳು ತಡೆದರು, ಪ್ರಾಜ್ಞರು ಅವನನ್ನು ತಡೆದರು. ತನಗಾಗಿ ತನ್ನ ಬದುಕಲ್ಲ, ಲೋಕದ ಧರ್ಮ ಸಾಧನೆಗಾಗಿ ತನ್ನ ಬದುಕು ಅಂತ ನಂಬಿದವನು ಮುನ್ನಡೆಯುತ್ತಾ ಇರುವಾಗ ಧರ್ಮ ಸಂದಿಗ್ಧವೇ ಬಂತಲ್ಲ. 11,000 ವರ್ಷದ ಆಳ್ವಿಕೆ ಕಳೆದ ಮೇಲೆ ಏಕಾಂತ ಗೃಹದಲ್ಲಿ ದಿವ್ಯ ಪುರುಷನ ಜೊತೆಗೆ ಸಂವಾದ ನಿರತರಾದಾಗ ದುರ್ವಾಸಾಗಮನ. ತಡೆಯುವುದಕ್ಕೆ ಕಾವಲಿನವನಾಗಿ ನಿಂತಿದ್ದ ನನ್ನನ್ನು ಸುಟ್ಟು ನುಹುತ್ತೇನೆ ಅಂತ ದುರ್ವಾಸರು ಭೀತಿ ಹುಟ್ಟಿಸಿದ್ದಕ್ಕೆ ಭೀತನಾಗಿ ರಾಮದರ್ಶನಕ್ಕೆ ಅವರನ್ನು ಒಳಬಿಟ್ರೆ ನನ್ನ ಶಾಸನ ಉಲ್ಲಂಘಿಸಿದ್ಯಾಕೆ ಅಂತ ದುರ್ವಾಸರು ಉಂಡು ಹೋದ ಮೇಲೆ ವಿಚಾರಣೆ.
ನನ್ನ ಅಸಹಾಯಕತೆ ನಾಡಿದಾಗ ತ್ಯಾಗವೂ ವಧೆಯೂ ಸಜ್ಜನರಿಗೆ ಒಂದೇ ತೆರನಾದ ಶಿಕ್ಷೆ. ಸಾಮ್ರಾಜ್ಯದ ಒಳಿತಿಗಾಗಿ ನಿನ್ನನ್ನೇ ನೀನು ಒಪ್ಪಿಸಿಕೊಂಡವನಾದ್ದರಿಂದ, ನಿನ್ನ ಸಜ್ಜನಿಕೆ ಸಭೆಗೆ ಅರ್ಥ ಆದ್ದರಿಂದ ವಧೆಯೇ ದಂಡನೆಯಾಗಬೇಕಿತ್ತು, ಪರಿತ್ಯಜಿಸಿದೆ ಅಂತಾಡಿದ. ರಾಮ ಕುಸೀತಾನೆ ಅಂತ ಕಂಡ ಕಾಲದಲ್ಲಿ ಸಿಂಹಾಸನದಲ್ಲಿದ್ದ ನೆಲೆಯಿಂದ ಅವ ಕುಸಿಯ ಕೂಡದು ಅಂತ ಶಿಕ್ಷೆ ಕೊಡಣ್ಣ ಅಂತ ಕೇಳಿದೆ. ಕೊಟ್ಟೇ ಬಿಟ್ಟಾಗ ದಿಗ್ಭ್ರಮಿತನಾಗಿ ಸ್ತಬ್ಧನಾಗಿ ಹೋದೆ. ಕೋಮಲವಾದ ಸ್ಪರ್ಶ ಒಂದು ಇದ್ದಲ್ಲಿಂದ ಎಬ್ಬಿಸಿತು. ಯಾವುದು ಅಂತ ನೋಡಿದರೆ ಶಿಕ್ಷೆ ಯಾವುದು ಅಂತ ಹೇಳಿದ ಮೇಲೆ ಇಳಿದು ಬಂದ ರಾಮ ಮಮತೆಯಿಂದ ಮೈಮುಟ್ಟಿ ಮಾತಾಡಿಸಿದ. ಹೋಗು ಮಗು ಅಂತ. ಕೊನೆಯ ಬಾರಿಗೆ ಕಣ್ಣೀರಿನಿಂದ ಅವನ ಪಾದ ತೊಳೆದೆ. ಅವ ಕುಳಿತ ಪೀಠವಾದ್ರಿಂದ ಸಿಂಹಾಸನಕ್ಕೊಂದು ನಮಸ್ಕಾರ ಮಾಡಿದೆ. ಸರ್ವಸ್ವವನ್ನು ಯಾರಿಗಾಗಿ ಅವನು ಬಿಟ್ಟನೋ ಆ ಅವನ ಮಹಾಪ್ರಜೆಗಳು ನನಗೂ ಪೂಜ್ಯರು ಅಂತ ನಮಿಸಿ ನಿಂತೆ. ಸೀತಾದೇವಿಗೂ ಸಿಕ್ಕದ ಸುದೀರ್ಘಾವಧಿಯ ರಾಮ ಸಾಂಗತ್ಯ ಸಿಕ್ಕಿದ ಮೇಲೆ ಮನದಲ್ಲಿ ಇನ್ನೂ ಸಮರಸ ಮೂಡದಿದ್ರೆ ನಾನು ರಾಮನ ಜೊತೆಗೆ ಇದ್ದದ್ದು ನಿರರ್ಥಕ ಅಂತ ಆಗ್ತದೆ. ಮಹಾಜನಗಳಲ್ಲಿ ಒಂದೇ ಪ್ರಾರ್ಥನೆ, ಇನ್ನವ ಬಿಡುವುದಕ್ಕೇನು ಉಳಿಯಲಿಲ್ಲ. ತಾನು ನಂಬಿದ ಸತ್ಯ ಧರ್ಮಕ್ಕಾಗಿ ಸಾಮ್ರಾಜ್ಯ, ತಂದೆ, ತಾಯಿ, ಪರಿವಾರ, ಬಂಧುಗಳು, ಹೆಂಡತಿ, ಮಕ್ಕಳು, ಸಹೋದರ, ಇನ್ನೊಂದು ಏನು ಬಿಡುವುದಕ್ಕೆ? ಎಲ್ಲವನ್ನು ಬಿಟ್ಟು ಕಳೆದದ್ದು ಯಾಕೆ ಅಂದರೆ ನಿಮಗಾಗಿ, ನಿಮಗಾಗಿ. ನಾನು ಸೇವಿಸಿದ್ದಕ್ಕಿಂತ ಚೆನ್ನಾಗಿ ಅವನನ್ನು ಸೇವಿಸುವವರು ನಿಮ್ಮಲ್ಲಿ ಹಲವರಿದ್ದೀರಿ. ಆದರೂ ಆ ಯೋಗ ಸಿಕ್ಕಿತ್ತು. ಇಂದಿಗದು ಮುಕ್ತಾಯ ಆದ್ರಿಂದ ಹೇಳ್ತೇನೆ. ಅವ ಬಿಟ್ಟದ್ದೆಲ್ಲ ಸಾರ್ಥಕ ಆಗುವುದು ನಿಮ್ಮೊಳಗಿರುವ ರಾಮನನ್ನು ನೀವು ಬಿಟ್ಟು ಕೊಡದಿದ್ರೆ.
ನೀವು ರಾಮನನ್ನು ಬಿಟ್ಟಾವತ್ತು ರಾಮ ಬಂದದ್ದು ಇದ್ದದ್ದು ಬಿಟ್ಟದ್ದು ಎಲ್ಲ ನಿರರ್ಥಕ ಆಗ್ತದೆ. ನೀವು ಮಾತ್ರ ನನ್ನ ರಾಮನಿಗಿರುವುದು, ರಾಮ ಮಾತ್ರ ನಿಮ್ಮ ಪಾಲಿಗಿರುವುದು. ಮತ್ತೆ ಬರ್ತೇನೆ ಅನ್ನುವುದಿಲ್ಲ. ಹೊರಟೆ ಹೊರಟೆ ಹೊರಟೆ.
ಇದುವರೆಗೆ ಬಾಳಿದ್ದ ಹದನವನು ಹಂಬಲಿಸೆ ಒದಗಿತೇ ವಿಧಿಗಿನ್ನು ಮುಂದೆ ವದನವನು ಕಾಣಿಸಲು ಕುದಿಯರಿ ಮಾತೆಯರು ಪದವ ಸ್ಮರಿಸುತ್ತಲೀಗ ಪೋಪೆ. ಇದುವರೆಗೆ ಬಾಳಿದ್ದ ಹದನವನು ಹಂಬಲಿಸೆ.
ಯಾರನ್ನು ನೋಡಬೇಕು ಅಂತ ಕಾಣುವುದಿಲ್ಲ. ಸಭೆ ಬಿಟ್ಟ ಅಗಲಿದ ಮೇಲೆ ಮಗು ಅಂತ ಕರೆಯುವ ಹಿರಿಯರಾರು ಕೂಡ ವಿಷಣ್ಣನಾದ ನನ್ನ ವದನವನ್ನು ನೋಡುವುದಕ್ಕೆ ಬಯಸುವುದಿಲ್ಲ ಗೊತ್ತು. ಕಿರಿಯರು ದಂಡ್ಯನಾದ ನನ್ನ ಮುಖ ನೋಡುವುದು ಯಾಕೆ? ಹಿರಿಕಿರಿಯರ ಮುಖ ನೋಡುವ ಬಯಕೆ ಇಲ್ಲ. ಕಾಣಬೇಕಾದ್ದು ಒಂದು ಮುಖ, ಅದಿನ್ನು ಬದುಕಲ್ಲಿ ಕಾಣುವುದಿಲ್ಲ ಅಂದ ಮೇಲೆ ಇನ್ನೇನು ನೋಡುವುದಕ್ಕೆ? ತಮ್ಮ ಧರ್ಮ ಸಂಕಟ ಬಂತು, ಹೇಗೆ ದಂಡಿಸಲು ಅಂತ ಕೇಳಿದ್ರೆ ರಾಮನೆದುರು ನಟನೆ ಮಾಡಿದೆ. ಸೋಜಿಗಾಯ್ತಣ್ಣ, ನೀನು ಧರ್ಮಕ್ಕಾಗಿ ಬದುಕು ಸವೆಸಿದವನು, ಎಲ್ಲವನ್ನು ಬಿಟ್ಟು ಕಳೆದವನು, ನಾನೊಬ್ಬ ದೊಡ್ಡದಾದನ, ದಂಡಿಸು ಕೊಡು ಅಂತ ಕೊಟ್ಟು ಸಭೆ ಬಿಟ್ಟು ಹೊರ ಬಂದ ಮೇಲೆ ಬದುಕಲ್ಲ ಒಂದಡಿ ಇರುವಾಗ ಗೊತ್ತು ಮುಂದೆ ರಾಮ ಇಲ್ಲ, ಇನ್ನು ಹಿಂದಿದ್ದಾನೆ, ನಾ ತಿರುಗುವಂತಿಲ್ಲ.
ರಾಮ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲದೆ ನಾವು ಹುಡುಕುವುದು ಬೇರೆ, ರಾಮ ಎಲ್ಲಿದ್ದಾನೆ ಅಂತ ಗೊತ್ತು ತಿರುಗದೆ ನಡೆದು ಸಾಗುವುದು ಬೇರೆ. ಶಿಕ್ಷೆ ಇದು, ಅದಕ್ಕಿಂತ ಸಾವಾಗುತ್ತಿತ್ತಲ್ಲ. ಯೋಚಿಸ್ತಾ ಬಂದದ್ದು ಅಂತಃಪುರಕ್ಕೆ. ಜೀವಿತೇಶ ಅಂತ ತುಂಬು ಮನದಿಂದ ಕರೆದಲಲ್ಲ ಊರ್ಮಿಳೆ, ಯಾಕೆ ಮುಖ ಬಾಡಿತು ಅಂತ ಆಡಿದರೆ ಯಥಾವತ್ತಾಗಿ ಪ್ರಕರಣವನ್ನು ಆಡಿದೆ. ಏನು ಸ್ಥೈರ್ಯ ಅವಳಲ್ಲಿ! ಹೊಂದಬೇಕಾದವರನ್ನು ಬಿಟ್ಟು ಸ್ವಲ್ಪ ಕಾಲ ಇದ್ದ ಅಭ್ಯಾಸ ಆದರೆ ಆ ಸ್ಥೈರ್ಯ ಬರ್ತದೋ ಏನೋ. ನನ್ನನ್ನು ಬಿಟ್ಟು ಅವಳಿಗೆ ಅಭ್ಯಾಸ ಆದ್ರಿಂದ ಅವಳು ಸ್ಥಿರಳಿದ್ದಾಳೆ, ರಾಮನನ್ನು ಬಿಟ್ಟು ನನಗೆ ಅಭ್ಯಾಸ ಇಲ್ಲದ್ರಿಂದ ನಾ ಕುಸಿತಾ ಇದ್ದೇನೆ. ಆಧಾರ ಕೊಟ್ಲಲ್ಲ, ಕುಸಿಬೇಡಿ ಬರ್ತೇನೆ. ಮೊದಲಿಗೆ ಆಡಿದೆ ಬೇಡ ಅಂತ. ತಾನು ಸೇರಬೇಕಾದ ನೆಲೆ ಯಾವುದು ಅಂತ ಸ್ವಯಂ ನಿರ್ಣಯಿಸುವಲ್ಲಿ ಪರ್ಯಾಪ್ತಳಾದ ಸೀತೆಯ ತಂಗಿಯಾಗಿ ಅವಳು ಆಡಿದ ಮಾತಿನ ದೃಢತೆ ಏನುಂಟು ತಡೆಯುವುದಕ್ಕೆ ತೋರಲಿಲ್ಲ. ಅವಳ ದೃಢತೆಯನ್ನು ಮಾನಿಸಿ ಹೋದವನು ಮುಖ ತೋರಿಸಕೂಡದೆಂಬ ರಾಮಶಾಸನವನ್ನೊಪ್ಪಿ ಅದೇ ಅನುರಣಿಸ್ತಾ ಇರುವ ಸ್ಥಿತಿಯಲ್ಲಿ ವಸ್ತ್ರ, ಉತ್ತರೀಯ, ಆಭರಣ, ಪರಿವಾರ, ಸಂಬಂಧಗಳು ಎಲ್ಲವನ್ನು ಹಿಂದುಳಿಸಿ ಸರಯೂ ತೀರದಲ್ಲಿ ಬಂದು ದೃಢನಾಗಿ ಉಳಿದೆ.
ದೃಢದಿ ಸರಯೂ ನದಿಯ ತಟದಲ್ಲಿ ಬಿಡದಿಯನು ನಿರ್ಮಿಸುತ್ತಲೇ ಮಡದಿ ಸಹಿತ ವಿಶೇಷ ತಪದಲ್ಲಿ ತೊಡಗಿ ಲಕ್ಷ್ಮಣ ಕೊನೆಯಲಿ. ದೃಢದಿ ಸರಯೂ ನದಿಯ ತಟದಲ್ಲಿ ಬಿಡದಿಯನು ನಿರ್ಮಿಸುತ್ತಲೇ ಲಕ್ಷ್ಮಣ. ಆ.
ಅಲ್ಪ ದಿನಗಳನ್ನು ಕಳೆದದ್ದು ಸರಯೂ ತೀರದಲ್ಲಿ ಆಶ್ರಮವಾಸಿಗಳಾಗಿ ಸತಿಪತಿಯರು ವಲ್ಕಲವನ್ನುಟ್ಟು ಕಳೆದು. ಲಕ್ಷ್ಮಣನಿಗೆ ತಪಸ್ಸು, ಜಪ, ತಪ, ಅನುಷ್ಠಾನ, ಯಾಗ, ಯಜ್ಞ ಎಲ್ಲ ರಾಮಚಿಂತನೆ ಬಿಟ್ಟರೆ ಮತ್ತೇನು? ಕಳೆದದ್ದು ಅದರಲ್ಲೇ, ತಪದಲ್ಲಿ, ರಾಮಚಿಂತನೆ. ಆದರೆ ಒಂದು ಹೊಳಹು ಬೆರಗೊಡಿಸಿತು. ನಾಗಾಸ್ತ್ರಕ್ಕೆ ಬದ್ಧರಾಗಿ ನಾನು ಅಣ್ಣನು ಬಿದ್ದ ವೇಳೆಯಲ್ಲಿ ಅಧೀರವಾದಂತಹ ಸೈನ್ಯಕ್ಕೆ ಅಭಯ ಕೊಡುವ ಚಿರಂಜೀವಿಯಾದ ವಿಭೀಷಣನ ಮಾತು, ಸತ್ಯ ಧರ್ಮಾಭಿರಕ್ತಾನಾಂ ನಾಸ್ತಿ ಮೃತ್ಯುಕೃತಂ ಭಯಂ. ನಾಗಾಸ್ತ್ರ ಬರಲಿ, ನೀರಲ್ಲಿ ಮುಳುಗಲಿ, ಗಾಳಿಯಲ್ಲಿ ತೇಲಿ, ಬೆಂಕಿಯನ್ನು ಹಾಯಲಿ, ಸತ್ಯಧರ್ಮಗಳಲ್ಲಿದ್ದರೆ ಮೃತ್ಯು ಭಯ ಇಲ್ಲ ಅಂತ. ಆ ವಿಭೀಷಣನ ಮಾತಿಗೆ, ಧಾರ್ಮಿಕನ ಮಾತಿಗೆ ದೃಷ್ಟಾಂತವಾಗಿ ಒದಗಿದ್ದು ಸೀತಾದೇವಿ ಅಗ್ನಿಯನ್ನು ಹಾದು ಎದ್ದ ಕಾಲದಲ್ಲಿ ತನ್ನ ವಚನವನ್ನು ರಾಮನ ಮೂಲಕ ಸತ್ಯವಾಗಿಸಿಕೊಂಡ ದಶರಥ ಭೂಪತಿ ರಾಮನನ್ನು ಕಳ್ಕೊಂಡು ಸತ್ತ ಅಂತ ಲೋಕ ಭಾವಿಸಿರುವ ವೇಳೆಯಲ್ಲಿ ರಾಮನನ್ನು ಅಂಬರ ಪಥದಿಂದ ಹೊಂದಿದ ವಿಧಾನ. ಕಾಣಿಸಿಕೊಂಡ ದೇವತೆಗಳ ಸಾಲಲ್ಲಿ ಪಿತೃದೇವತೆಗಳೊಂದಿಗೆ ನಮ್ಮ ಅಪ್ಪನೂ ಇದ್ರಲ್ಲ. ಈಗ ತಿಳಿಯುತ್ತೇನೆ, ರಾವಣ ವಧೆಗಾಗಿ ಪಿತೃವಚನ ಪರಿಪಾಲನೆಯನ್ನು ನೆವನವಾಗಿಸಿಕೊಂಡು ಸೀತಾಲಕ್ಷ್ಮಣ ಸಹಿತನಾಗಿ ನೀ ಕಾಡಿಗೆ ಬಂದದ್ದು ಅಂತ ಈಗ ತಿಳಿಯುತ್ತೇನೆ ಮಗಳೇ. ಸೀತೆ ಶುದ್ಧಳಿದ್ದಾಳೆ, ಸ್ವೀಕರಿಸು ಅಂತ ಹೇಳಿ ರಾಮನನ್ನು ಅನುಗ್ರಹಿಸುವಂತೆ ಮಾತಾಡಿದ್ದ ಹೌದಾದರೆ, ಈಗ ದಶರಥ ನಮ್ಮ ಅಪ್ಪ ಸತ್ಯವಚನನಾಗಿ ರಾಮನನ್ನು ಕಳ್ಕೊಂಡು ರಾಮನನ್ನು ಹೊಂದಿದನು. ಸತ್ಯ ಸಾಧನೆ ಮಾಡಿದರೆ ರಾಮ ಕಳೆದು ಹೋಗುವುದಿಲ್ಲ. ಓ, ಸತ್ಯದಲ್ಲಿ ಧರ್ಮದಲ್ಲಿದ್ದವರಿಗೆ ಮೃತ್ಯುವಿನ ಭಯವೂ ಇಲ್ಲ. ಬೇರೆ ನೆಲೆಯಿಂದ ಹುಡುಕಬೇಕಲ್ವ? ಮೆಲ್ಲನೆ ಉರ್ಮಿಳೆಯಲ್ಲಿ ಹೇಳಿ ಸಮಾಧಾನ ಪಡಿಸಿದೆ.
ಮುಳುಗಿದ್ರೆ ಬೆಳಕು ಸಿಗ್ತದೆ ಅಂತಾದರೆ ಮುಳುಗುವ ಊರ್ಮಿಳೆ ಅಂದೆ. ಹೇಗೆ ಅಂತ ನನಗೆ ಗೊತ್ತಿಲ್ಲ, ನೀವು ಮುಳುಗಿ ತೋರಿಸಬೇಕು, ಇಲ್ಲದಿದ್ದರೆ ನನ್ನನ್ನೇ ನೀವು ಮುಳುಗಿಸಬೇಕು ಅಂದರು. ನಾನೇ ಮುಳುಗಿ ಹೋಗುವುದಿಲ್ಲ ಅಂತ ದೃಢ ಇರುವಾಗ ಅವಳನ್ನು ಆವರಿಸಿಯೇ ಮುಳುಗುವ. ದೇಹ ಬಿಟ್ಟಾದರೂ ರಾಮನನ್ನು ಹೊಂದಿದ ದಶರಥನ ಮಗನಾದ ರಾಮಾನುಜ ಲಕ್ಷ್ಮಣ ಇವ. ಬದುಕಿನಲ್ಲಿ ಯಾವುದು ಉಳಿಯದಿದ್ರು ನನ್ನ ಪಾಲಿಗೆ ರಾಮ ಉಳಿಯದಿದ್ದರೆ ನನಗೆ ಇಹದಲ್ಲೂ ಪರದಲ್ಲೂ ಬದುಕಿಲ್ಲ. ಉಳಿಬೇಕಾದ್ದು ಉಳಿಯಲೇಬೇಕು. ಶೇಷ ರಾಮನನ್ನರಸಿ ಹೊರಟೆ. ರಾಮ ಸಿಕ್ಕದೆ ನಿಲ್ಲುವುದಿಲ್ಲ, ಯಾವ ರೂಪದಲ್ಲಾದರೂ. ರಾಮ ನೀನೇ ಬೇಕು. ರಾಮ ಮುಳುಗಿದಲ್ಲಿ ನನಗೆ ಬೆಳಕಾಗುತ್ತದೆ ಅಂತ ಸರಯುವಿನ ಒಡಲಿಗೆ ಇಳಿಯುತ್ತಾ ಇದ್ದೇನೆ. ಮೃತ್ಯುಕೃತ ಭಯ ಇಲ್ಲ, ಸಾಯ್ತೇನೆ ದೇಹ ಹೋಗ್ತದೆ ಅಂತ ಭೀತಿ ಇಲ್ಲ. ಸತ್ಯ ಧರ್ಮದಲ್ಲಿದ್ದೇನಾದ್ದರಿಂದ ಸಿಕ್ಕುವುದು ರಾಮನೆಂಬ ಬೆಳಕು ಅಂತ ಅಚಲವಾದದ್ದರಿಂದ ಲಕ್ಷ್ಮಣನ ಪಾಲಿಗೆ ಶೇಷ ರಾಮನನ್ನು ಅರಸಿ ಹೊರಟೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ.